ಸರ್ ಈ ಥರ ಕುದ್ರೂ ಅದು ಆಗಲ್ಲ ಸರ್ ಸರ್ ನಮ್ಮ ಟೀಮಿಂದ ಬಂದು ಪೆನ್ಸಿಂಗ್ ವರ್ಕ್ಗೆ ಏಳು ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್ ಏಳು ವರ್ಷದಲ್ಲಿ ಯಾವುದೇ ಥರ ಕಲ್ ಮುರಿದೋಗ್ಲಿ ಕಲ್ ತಂದು ಹಾಕ್ಕೊಡ್ತೀವಿ ಈ ತಂತಿ ಆಗಲಿ ಲೂಸ್ ಆಗೋದೇನಾರ ಚಾನ್ಸಸ್ ಬಂದರೆ ನಮ್ಮ ಟೀಮಿಂದ ಬಂದು ನಾವೇ ಕುದ್ದಾಗಿ ನಿಂತು ಕೆಲಸ ಮಾಡಿಸ್ಕೊಟ್ಟು ಒಂದು ರೂಪಾಯಿ ಚಾರ್ಜಸ್ ಮಾಡಲ್ಲ ಸರ್ ಫ್ರೀಯಾಗಿ ಮಾಡ್ಕೊಡ್ತೀವಿ ಸರ್ ಇಲ್ಲಿ ನಮ್ಮ ಜಮೀನಲ್ಲಿ ಕಾಡು ಹತ್ತಿರ ಇತ್ತು ಅದಕ್ಕೋಸ್ಕರ ನಾವು ಮುಳುತಂತಿಗಳು ಹಾಕಿಸಿದ ಮೇಲೆ ಕಾಡು ಪ್ರಾಣಿಗಳು ಮತ್ತು ಇಲ್ಲಿ ಎಲ್ಲ ಊರು ಪ್ರಾಣಿಗಳು ಎಲ್ಲ ಬರುವುದು ಇಲ್ಲಿ ಉತ್ತಮ ಬೆಳೆಗಳನ್ನು ಬೆಳೀತಾ ಇದು ನೆಮ್ಮದಿಯಾಗಿದ್ದೀವಿ ಈ ಮುಳುತಂತಿ ಹಾಕಿಸಿದ್ಮೇಲೆ ಸರ್ ನಾವು ಟಾಟಾ ತಂತಿನೇ ಯೂಸ್ ಮಾಡೋದು ಯಾಕೆಂದರೆ ಟಾಟಾ ತಂತಿ ಬಗ್ಗೆ ಗೊತ್ತಿರಬೇಕು ಟಾಟಾ ಕಂಪ್ನಿನೇ ಜಾಸ್ತಿ ಓಡ್ತಾ ಇರೋದು ಏಕೆಂದರೆ ಅದೇ ಕ್ವಾಲಿಟಿ ಚೆನ್ನಾಗಿರೋದು ಯಾಕೆಂದರೆ ನಾವು ರೈತರು ಚೆನ್ನಾಗಿರಬೇಕು ಅಂದ್ಬಿಟ್ಟು ನಾವು ಟಾಟಾ ತಂತಿನೇ ಯೂಸ್ ಮಾಡ್ತೀವಿ ಸರ್ ಈ ಪೋಲಿಂದ ಆ ಪೋಲ್ ಗಂಟು ನೋಡಿದ್ರೆ ಒಂದೇ ಲೈನ್ ಇರುತ್ತೆ ಸರ್ ನಮ್ದು ಇಲ್ಲಿ ಸುತ್ತಮುತ್ತ ಅಕ್ಕಪಕ್ಕ ಎಲ್ಲ ಮಾಡ್ಕೊಟ್ಟಿದ್ರು ಆ ಈ ಅನುಭವದಿಂದ ಸ್ವಲ್ಪ ಅನುಭವ ಅದೆ ಅಂದ್ಬಿಟ್ಟು ನಾವು ಇವ್ರಿಗೆ ವಹಿಸ್ಕೊಟ್ಟಿದ್ದು ಬೇರೆ ಕಡೆ ಎಲ್ಲ ಸ್ವಲ್ಪ ರೈಟ್ ಇದಾಗಿದೋ ನಾವು ಹೇಳೋದು ರೇಟ್ಗೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಕಮ್ಮಿ ಮಾಡಿಕೊಟ್ರು ಸರ್ ಯಾವ್ದೋ ವಿಡಿಯೋ ಶೇರ್ ಮಾಡ್ತೀರಾ ರೈತರಿಗೋಸ್ಕರ ರೈತರು ಚೆನ್ನಾಗಿರಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೀವಿ ಆದಷ್ಟು ಜನಕ್ಕೆ ಶೇರ್ ಮಾಡಿ ಸರ್ ಸರ್ ನಾವು ಮೂರು ತರ ಮಾಡ್ತೀವಿ ಇಲ್ಲಿ ನೋಡ್ತಾ ಇರಬಹುದು ನೀವು ನೀವು ಇದು ನಾವು ತಂತಿ ವರ್ಕು ಅಂತ ಈ ತಂತಿ ವರ್ಕ್ ಒಂದು ಮಾಡ್ತೀವಿ ಎರಡನೇ ವರ್ಕು ಸರ್ ಸರ್ ಇದು ಬಂದು ಸ್ಲಾಬ್ ವರ್ಕು ಕಾಂಪೌಂಡ್ ವಾಲು ಸರ್ ಇದು ಮೂರನೇ ಅದು ಇದು ಚೈನ್ ಲಿಂಕ್ ಮೆಸ್ಸು ಅಂತ ಸರ್ ಹದಿನೈದು ವರ್ಷದಿಂದ ಈ ಪೆನ್ಸಿಂಗ್ ವರ್ಕು ನಮ್ಮ ತಂದೆಯವರು ಮಾಡ್ಕೊ ಬಂದಿದ್ದಾರೆ ಹತ್ತು ವರ್ಷದಿಂದ ಲೇಬರ್ ಕೆಲಸ ಆಗಿ ಮಾಡ್ಕೊಬಂದು ಇದ್ರ ಬಗ್ಗೆ ನಾನೆಲ್ಲ ತಿಳ್ಕೊಂಡು ಐದು ವರ್ಷದಿಂದ ನಾನು ಕೆಲಸ ಮಾಡಿಸ್ತಾ ಇದ್ದೀನಿ ಸರ್ ಇವಾಗ ಇದರಲ್ಲಿ ಎರಡು ತರ ಕಲ್ಲು ಬರುತ್ತೆ ಸರ್ ಸುಟ್ಕಲ್ಲು ಹಸಿ ಕಲ್ಲು ಅಂತ ನಾವು ಯಾವುದೇ ಕಾರಣಕ್ಕೂ ಸುಟ್ಕಲ್ ತಗೊಬರಲ್ಲ ಸುಟ್ಕಲ್ ತಗೊಬತ್ತಾ ಇದ್ದಂಗೆ ಹೊರದೋಗುತ್ತೆ ನಾವೇ ಕುದ್ದಾಗ ಹೋಗಿ ತುಂಬಿಕೊಂಡು ಹಸಿ ಕಲ್ಲು ತರ ತಗೊಬರೋದು ಸರ್ ಇದು ಯಾವುದೇ ಕಾರಣಕ್ಕೂ ಅಲ್ಲಾಡ್ಸಿದ್ರು ಅಲ್ಲಾಡಲ್ಲ ಸರ್ ಈ ಥರ ಕುದ್ರೂ ಅದು ಕಟ್ಟಾಗಲ್ಲ ಸರ್ ಯಾಕೆ ಅಂದರೆ ಇದು ಹಸಿ ಕಲ್ಲು ಹಸಿ ಕಲ್ಲಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ ಸರ್ ಸರ್ ಈ ಕಲ್ಲನ್ನು ಎಲ್ಲಿಂದ ತರಿಸ್ತೀರಾ ಸರ್ ಈ ಕಲ್ಲನ್ನು ಬಂದು ನಾವು ಕೋಲಾರದಿಂದ ತರಿಸ್ತೀವಿ ಕೋಲಾರದಲ್ಲಿ ಯಾಕೆ ತರಿಸ್ತೀವಿ ಅಂದರೆ ಅಲ್ಲಿ ನಮ್ಮದೇ ಸ್ವಂತ ಕ್ವಾರಿ ಇರೋದ್ರಿಂದ ನಾವೇ ಖುದ್ದಾಗಿ ನಿಂತು ರೈತರಿಗೆ ಒಳ್ಳೆ ಕಲ್ಲು ಅಂತ ಆರಿಸ್ಕೊಂಡು ಚೆನ್ನಾಗಿರೋ ಕಲ್ಲೇ ತಗೊಬರೋದು ಸರ್ ನಾವು ಡಬ್ಬಲ್ ಕಲ್ಲು ನಿಲ್ಸಲೇಬೇಕು ಸರ್ ಇದು ಡಬ್ಬಲ್ ಕಲ್ಲು ನಿಲ್ಲಿಸಿಲ್ಲ ಅಂದರೆ ಈ ಫುಲ್ಲು ಅಲ್ಲಿಂದ ನಾವು ತಂತಿ ಬಂದಿರ್ತೀವಿ ತಂತಿ ಲೂಸ್ ಆಗೋದಾಗ್ಲಿ ಕಲ್ಲು ಮುರಿದೋಗೋದಾಗ್ಲಿ ಚಾನ್ಸಸ್ ಇರುತ್ತೆ ಈ ಸಪೋರ್ಟಿಂಗ್ ಕಲ್ಲು ಏತು ಕೊಟ್ಟಿದ್ದೀವಿ ಅಂದರೆ ಈ ಕಲ್ಲಿಗೆ ಸಪೋರ್ಟ್ ಸರ್ ಆ ವದೆ ಅಲ್ಲಿ ಬೀಳುತ್ತೆ ಭೂಮಿಗೆ ಈ ಕಲ್ಲು ನಿಂತ್ಕೊಂಡಿರುತ್ತೆ ಬಿಗಿಯಾಗಿ ನಿಂತ್ಕೊಂಡಿರುತ್ತೆ ಸರ್ ಮತ್ತು ಗೇಟ್ ಹಾಕಬೇಕು ಅಂದರೆ ಅವ್ರಿಗೆ ಚೆನ್ನಾಗಿ ಅನುಕೂಲ ಇರುತ್ತೆ ನೆಕ್ಸ್ಟ್ ಟೈಮ್ ಯಾವುದೇ ಕಾರಣಕ್ಕೂ ಮುರಿದೋಗ್ಬಾರ್ದು ಕೆಲಸ ಚೆನ್ನಾಗಿರುತ್ತೆ ಸರ್ ಸರ್ ಇದು ಬಂದು ಆರು ಇಂಚ್ ಅಗಲ ನಾಲ್ಕು ಇಂಚ್ ದಬ್ಬ ಬರುತ್ತೆ ಅದೇ ರೀತಿಯಾಗಿ ಇದು ಏಳು ಅಡಿ ಕಲ್ಲು ಏಳು ಅಡಿ ಕಲ್ಲು ಒಂದು ಒಂದೂವರೆ ಅಡಿ ಡೀಪ್ ಆಗಿರುತ್ತೆ ಒಳಗಡೆ ಐದುವರೆ ಅಡಿ ಮೇಲೆ ನಿಂತ್ಕೊಂಡಿರುತ್ತೆ ಸರ್ ನಾನು ನಮ್ಮ ಹತ್ರ ಆರು ಅಡಿಯಿಂದ ಏಳು ಅಡಿ ಎಂಟು ಅಡಿ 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 ಗಂಟು ಸಿಗುತ್ತೆ ಕಸ್ಟಮರ್ ಜಾಸ್ತಿ ಕೇಳೋದೆ ಏಳು ಅಡಿ ಎಂಟು ಅಡಿ ಆ ಎರಡು ಕಲ್ಲು ತರಿಸ್ತೀವಿ ಸರ್ ಆ ಒಂಬತ್ತು ಅಡಿ ಹತ್ತಡಿ ರೇರು ಕಸ್ಟಮರ್ ಕೇಳೋದು ಯಾಕೆ ಅಂದರೆ ಅದು ಸ್ವಲ್ಪ ಲೆಂತ್ ಆಗಿರಲಿ ಜಾಸ್ತಿ ನಗ್ದು ಬಿಡ್ತಾರೆ ಕಳ್ಳರ್ ಕಾಟ ಜಾಸ್ತಿ ಅಂತ ಒಬ್ಬರು ಹಾಕ್ಸ್ಕೊತಾರೆ ಒಂಬತ್ತು ಅಡಿ ಹತ್ತಡಿ ಅಂತ ಸರ್ ನೀವೇನು ಮಾಡಿದ್ದೀರಾ ಅಂದರೆ ಸಿಮೆಂಟನ್ನು ಬಳಸಿ ಗುಂಡಿನ ಮುಚ್ಚಿದ್ದೀರಾ ಯಾವುದಕ್ಕೋಸ್ಕರ ಈ ಥರ ಒಂದು ಗುಂಡಿನ ಮುಚ್ಚಿದ್ದೀರಾ ಸರ್ ಈ ಸಿಮೆಂಟ್ ಹಾಕಿದೀವಿ ಅಂದರೆ ಫಾರ್ ಎಕ್ಸಾಂಪಲ್ ಹಸುನೆ ಬಂದು ಈಗ ಕಂಬ ಸ್ವಲ್ಪ ತಾಕ್ಸ್ತು ಹಾಕಿದ್ರೆ ಏನಾಗುತ್ತೆ ಅದು ವಾರೆ ಆಗೋಗುತ್ತೆ ಅದಕ್ಕೋಸ್ಕರನೇ ನಾವು ಸಿಮೆಂಟ್ ಬಳಸ್ತೀವಿ ಸರ್ ಸರ್ ಅದೇ ರೀತಿಯಾಗಿ ಜಗ್ಗಾಡೋದಿಲ್ಲ ಮತ್ತು ಅದೇ ರೀತಿಯಾಗಿ ಬುದ್ಧಿದ್ರು ಕೂಡ ಅದು ಹೋಗೋದಿಲ್ಲ ಯಾವುದೇ ಕಾರಣಕ್ಕೆ ಹೋಗಲ್ಲ ಸರ್ ಕಾಂಕ್ರೀಟ್ ಹಾಕಿದ್ರೆ ಭದ್ರವಾಗಿ ನಿಂತ್ಕೊಂಡಿರುತ್ತೆ ಸರ್ ಒಂದು ಕಂಬದಿಂದ ಒಂದು ಕಂಬಕ್ಕೆ ನಿಮ್ಮ ವರ್ಕ್ನಲ್ಲಿ ಎಷ್ಟು ಡಿಸ್ಟೆನ್ಸ್ ಕೊಡ್ತೀರಾ ನಮ್ಮ ವರ್ಕ್ನಲ್ಲಿ ಬಂದು ಸರ್ ಒಂದು ಕಂಬದಿಂದ ಒಂದು ಕಂಬಕ್ಕೆ ಸಿಕ್ಸ್ ಫೀಟ್ ಕೊಡ್ತೀವಿ ಸರ್ ಯಾವುದಕ್ಕೋಸ್ಕರ ಸಿಕ್ಸ್ ಫೀಟ್ ಕೊಡ್ತೀರಾ ಒಬ್ಬೊಬ್ರು ಟೆನ್ ಫೀಟ್ ಕೊಡ್ತಾರೆ ಟ್ವೆಲ್ ಫೀಟ್ ಕೊಡ್ತಾರೆ ನೀವು ಯಾವುದಕ್ಕೆ ಬರೀ ಸಿಕ್ಸ್ ಫೀಟ್ ಕೊಡ್ತೀರಾ ಸರ್ ನೀವು ಕೇಳಿದ್ರೆ ಟೆನ್ ಫಿಟ್ ಎಂಥ ಕೊಡ್ತಾರೆ ಅಂದರೆ ಟೆನ್ ಫಿಟ್ ಕೊಟ್ಟರೆ ಅದು ತಂತಿ ಟೈಟ್ ಬರಲ್ಲ ಸರ್ ಎರಡು ವರ್ಷದಲ್ಲಿ ಒಂದು ವರ್ಷದಲ್ಲಿ ಎಲ್ಲ ಲೂಸ್ ಆಗೋಗುತ್ತೆ ಮತ್ತೆ ಕಂಬ ಹಿಂಗೆ ಬಾ ವಾಲ್ ಕೊಳೋದು ಎಲ್ಲ ಅದೇ ರೀತಿ ಆಗುತ್ತೆ ನಾವು ಬಂದೋಬಸ್ತಾಗಿರಲಿ ಅಂದ್ಬಿಟ್ಟು ಸಿಕ್ಸ್ ಫಿಟ್ಟೇ ಕೊಡ್ತೀವಿ ಸರ್ ಸರ್ ಇವಾಗ ನಿಮ್ಮ ಒಂದು ಟೀಮಿಂದ ಈ ಒಂದು ಫೆನ್ಸಿಂಗ್ ವರ್ಕ್ಗೆ ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ ಸರ್ ನಮ್ಮ ಟೀಮಿಂದ ಬಂದು ಫೆನ್ಸಿಂಗ್ ವರ್ಕ್ಗೆ ಏಳು ವರ್ಷ ವ್ಯಾರಂಟಿ ಕೊಡ್ತೀವಿ ಸರ್ ಏಳು ವರ್ಷದಲ್ಲಿ ಯಾವುದೇ ತರ ಕಲ್ಲು ಮುರಿದೋಗ್ಲಿ ಕಲ್ ತಂದು ಹಾಕಿ ಕೊಡ್ತೀವಿ ಈ ತಂತಿ ಆಗಲಿ ಲೂಸ್ ಆಗೋದ ಏನಾರ ಚಾನ್ಸಸ್ ಬಂದ್ರೆ ನಮ್ಮ ಟೀಮಿಂದ ಬಂದು ನಾವೇ ಖುದ್ದಾಗಿ ನಿಂತು ಕೆಲಸ ಮಾಡಿಸ್ಕೊಟ್ಟು ಒಂದು ರೂಪಾಯಿ ಚಾರ್ಜಸ್ ಮಾಡಲ್ಲ ಸರ್ ಫ್ರೀಯಾಗಿ ಮಾಡ್ಕೊಡ್ತೀವಿ ಸರ್ ಸರ್ ನಾವು ಟಾಟಾ ತಂತಿನೇ ಯೂಸ್ ಮಾಡೋದು ಯಾಕೆಂದರೆ ಟಾಟಾ ತಂತಿ ಬಗ್ಗೆ ಗೊತ್ತಿರಬೇಕು ಟಾಟಾ ಕಂಪ್ನಿನೇ ಜಾಸ್ತಿ ಓಡ್ತಾರೋದು ಏಕೆಂದರೆ ಅದೇ ಕ್ವಾಲಿಟಿ ಚೆನ್ನಾಗಿರೋದು ಯಾಕೆಂದರೆ ನಾವು ರೈತರು ಚೆನ್ನಾಗಿರಬೇಕು ಅಂದ್ಬಿಟ್ಟು ನಾವು ಟಾಟಾ ತಂತಿನೇ ಯೂಸ್ ಮಾಡ್ತೀವಿ ಸರ್ ಸರ್ ಕೆಲವು